ಇನ್ನು ಕೊಪ್ಪಳದ ಗವಿಮಠದ ರಥೋತ್ಸವಕ್ಕೆ ಅದ್ಧೂರಿ ಚಾಲನೆ ಸಿಕ್ಕಿದೆ. ದಕ್ಷಿಣ ಭಾರತದ ಮಹಾಕುಂಭಮೇಳ ಎಂದು ಹೆಸರಾಗಿರುವಂತಹ ಶ್ರೀ ಗವಿಸಿದ್ದೇಶ್ವರ ಮಹಾರಥೋತ್ಸವಕ್ಕೆ ಮೇಘಾಲಯ ರಾಜ್ಯಪಾಲ ವಿಜಯಶಂಕರ್ ಅವರು ಚಾಲನೆ ಕೊಟ್ಟರು.
ಸಾಕ್ಷಿಯ
ಮೂಲತಃ Koppal ಜಿಲ್ಲೆಯ ಬಿನ್ನಾಳದವರಾದಂಥ ವಿಜಯಶಂಕರ್ ಸರಿಸುಮಾರು ಐದು ಲಕ್ಷ ಜನ ಸೇರುವಂಥ ನಿರೀಕ್ಷೆ ಇದೆ. ಇನ್ನು ಭದ್ರತೆಗಾಗಿ ಸಾವಿರಾರು ಪೊಲೀಸರ ನಿಯೋಜನೆ ಆಗಿದೆ. ಒಂಬತ್ತು ಜಿಲ್ಲೆಯ ಸುಮಾರು ಎರಡು ಸಾವಿರ ಜನ ಪೊಲೀಸರು, ಎರಡು ಕೆಎಸ್ಆರ್ಪಿ ತುಕಡಿ ನಿಯೋಜನೆ ಮಾಡಲಾಗಿದೆ.
ಸಾಕ್ಷಿಯಾಗಿ ತಮ್ಮ ಭಕ್ತಿಯನ್ನು ಅರ್ಪಿಸಲಿಕ್ಕೆ ಬರ್ತ ಇಲ್ಲಿ ನಮ್ಗೆ ಒಂದೇ ಕಾಣ್ತಕ್ಕಂಥದ್ದು ಗವಿಸಿದ್ಧನ ಅಂಗಣದಲ್ಲಿ ಒಂದೇ ಒಂದು ಮಂತ್ರ, ಆ ಮಂತ್ರ ಕೇಳಿಸ್ತಾ ಇರ್ತಕ್ಕಂಥದ್ದು. ಹಾಗೆ ಇಲ್ಲಿ ಈ ಮಾ ದಾಸೋಹದಿಂದ ಹಿಡಿದುಕೊಂಡು ಅಲ್ಲಿ ಬರ್ತಾ ಇರ್ತಕ್ಕಂಥದ್ದನ್ನ ನಾವು ಕಾಣ್ತಾ ಇದ್ದೇವೆ. ನಾವು ಅಂದುಕೊಂಡಂತೆ ಸರಿಯಾಗಿ ಐದು ಮೂವತ್ತು ಗಂಟೆಗೆ ಮಹಾ
ಇನ್ನು ಈ ಕಾರ್ಯಕ್ರಮಕ್ಕೆ ಶಾಸಕ ಜನಾರ್ದನ್ ರೆಡ್ಡಿ ಕೂಡ ಹೋಗಿದ್ದಾರೆ ಅಂತ ಈಗ ಮಾಹಿತಿ ಸಿಗ್ತಾ ಇದೆ. ಸುಮಾರು ಐದು ಲಕ್ಷ ಜನ ಸೇರುವಂಥ ನಿರೀಕ್ಷೆ. ಸೊ ಇತ್ತೀಚಿನ ಬೆಳವಣಿಗೆಗಳಾದ ನಂತರ ಇದೀಗ ರೆಡ್ಡಿಯವರು ಕೂಡ ಕೊಪ್ಪಳಕ್ಕೆ ಈ ಒಂದು ರಥೋತ್ಸವದಲ್ಲಿ ಭಾಗವಹಿಸಿದ್ದಾರೆ ಅಂತ ಗೊತ್ತಾಗಿದೆ.
ಗವಿಸಿದ್ದೇಶ್ವರನ ಮಹಾರಥೋತ್ಸವದಲ್ಲಿ ಸಾಕ್ಷಿಯಾಗಿ ತಮ್ಮ ಭಕ್ತಿಯನ್ನು ಅರ್ಪಿಸಲಿಕ್ಕೆ ಬರ್ತಾ ಇಲ್ಲಿ
ಸೊ ಕೊಪ್ಪಳದ ಗವಿಮಠದ ರಥೋತ್ಸವ ಇದು ಅದ್ಧೂರಿ ಚಾಲನೆ ಸಿಕ್ಕಿರುವುದು ಇವತ್ತು. ಇನ್ನು ಒಂದು ಕಡೆ ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಾ,
ಮಂತ್ರ ಕೇಳಿಸ್ತಾ ಇರ್ತಕ್ಕಂಥದ್ದು.
ಜನಾರ್ದನ್ ರೆಡ್ಡಿ ಅವರು ಕೂಡ ಈ ಒಂದು ರಥೋತ್ಸವದಲ್ಲಿ ಭಾಗವಹಿಸಿದರು. ದಕ್ಷಿಣ ಭಾರತದ ಮಹಾಕುಂಭಮೇಳ ಅಂತ ಹೆಸರಾಗಿರುವಂಥ ಶ್ರೀ ಗವಿಸಿದ್ದೇಶ್ವರ ಮಹಾರಥೋತ್ಸವ ಮೇಘಾಲಯದ ರಾಜ್ಯಪಾಲರಾದಂಥ ವಿಜಯಶಂಕರ್ ಅವರು ಚಾಲನೆ ಕೊಟ್ಟರು. ಮೂಲತಃ Koppal ಜಿಲ್ಲೆಯವರನ್ನೇ ಬಿನ್ನಾಳದವರು ವಿಜಯಶಂಕರ್. ಸೊ ಸರಿಸುಮಾರು ಐದು ಲಕ್ಷ ಜನ ಸೇರುವಂಥ ನಿರೀಕ್ಷೆ ಇದೆ. ಭದ್ರತೆಗಾಗಿ ಸಾವಿರಾರು ಪೊಲೀಸರ ನಿಯೋಜನೆ ಆಗಿದೆ. ಸೊ ಒಂಬತ್ತು ಸಾ ಒಂಬತ್ತು ಜಿಲ್ಲೆಯ ಸುಮಾರು ಎರಡು ಸಾವಿರ ಜನ ಪೊಲೀಸರನ್ನ ಭದ್ರತೆಗೆ ಅಂತ ನಿಯೋಜನೆ ಮಾಡಿದ್ದಾರೆ.